ಭಕ್ತರ ಪುಣ್ಯಕ್ಷೇತ್ರ ರೋಣೂರು ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಪುರಾತನ ಕಾಲದ ಪವಾಡ ಮಹಿಮೆ. ಸಹಸ್ರ ಸಂಖ್ಯೆ ಭಕ್ತರ ಕುಟುಂಬಗಳ ಕೋರಿಕೆಗಳ ಪ್ರತಿಫಲ ಸಿಗಲಿರುವ ಏಕೈಕ ಪ್ರಸಿದ್ಧಿ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಬ್ರಹ್ಮ ರಥೋತ್ಸವ ಹಾಗೂ ಮೂಲ ದೇವರಿಗೆ ವಜ್ರ ಕವಚ ಅಲಂಕಾರ ವಿಶೇಷತೆ. ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ ಮುಗಿದ ನಂತರ ಮನರಂಜಿಸುವ ಆರ್ಕೆಸ್ಟ್ರಾ ಕಾರ್ಯಕ್ರಮ, ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮ, ಭಕ್ತರ ಮನಸ್ಸು ಸೆಳೆಯುವ ಸಂಗೀತೋತ್ಸವ, ಭಜನಾ ಕೋಲಾಟ, ಪುಟ್ಟ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ, ಎಲ್ಲರ ಜನಸಾಮಾನ್ಯರ ಮನಸ್ಸು ನಿಲ್ಲುವ ಹಾಗೆ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ. ಗೌರವಾನ್ವಿತ ಎಲ್ಲ ಕಾರ್ಯಕ್ರಮಗಳ ಭಕ್ತರು ರೋಣೂರು ಮತ್ತು ಸುತ್ತಮುತ್ತ ಗ್ರಾಮಗಳ ಕನಿಗಾನಹಳ್ಳಿ, ದೊಡ್ಡಪಲ್ಲಿ, ಚಿಕ್ಕತಿಮ್ಮನಹಳ್ಳಿ, ಕೋಟಪಲ್ಲಿ, ಲೋಚರುಪಲ್ಲಿ, ಚಾಂಪಲ್ಲಿ, ದಿಂಬಾಲ, ಸಿಗಪಲ್ಲಿ, ನಾರಾಮ್ ನಾರಾಮಾಕಲಪಲ್ಲಿ, ಲಕ್ಷ್ಮಣಪುರ ಗ್ರಾಮಸ್ಥರು ಹಾಗೂ ರೈತ ಸಂಘದವರು, ತಾಲೂಕಾ ದಂಡಾಧಿಕಾರಿ ಸುಧೀಂದ್ರ ಅವರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಹೇಶ್ ಕುಮಾರ್ ಅವರು, ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಗೌರವಾನ್ವಿತ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಮುಖಂಡರು, ಹಿರಿಯರು, ಯುವ ಮುಖಂಡರು, ವಿವಿಧ ಜಿಲ್ಲಾ ಮತ್ತು ತಾಲೂಕಾ ಮಟ್ಟದ ಗ್ರಾಮಾಂತರ ಎಲ್ಲ ಭಕ್ತರು ಭಾಗವಹಿಸಿ ರೆವಿನ್ಯೂ ಇಲಾಖೆ, ಪೊಲೀಸ್ ಇಲಾಖೆ, ಬೆಸ್ಕಾಂ ಇಲಾಖೆ, ವಿವಿಧ ಇಲಾಖೆ ಅಧಿಕಾರಿಗಳ ವೃಂದದವರು ಉಪಸ್ಥಿತರಿದ್ದು ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಯಶಸ್ಸು ಗಳಿಸಿ ಹಾಗೂ ದೇವಸ್ಥಾನಕ್ಕೆ ಸಹಕರಿಸಿದ ಎಲ್ಲ ಗೌರವಾನ್ವಿತ ಸೇವಾಕರ್ತು ಬ್ರಹ್ಮ ರಥೋತ್ಸವದ ಪ್ರಯುಕ್ತ ದೇವಸ್ಥಾನದ ಉತ್ಸವಗಳು ಎಲ್ಲರೂ ಹಾಗೂ ದಾನಿಗಳು ಎಲ್ಲರಿಗೂ ಆಡಳಿತ ಮಂಡಳಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಹಿರಿಯ ಸಮಾಜ ಸೇವಕರು ಹಾಗೂ ನಿವೃತ್ತ ಶಿಕ್ಷಕರು ಶ್ರೀರಾಮ ರೆಡ್ಡಿ ಅವರು ಮಾತನಾಡಿ, ರೋಣೂರು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಪುರಾತನ ಕಾಲದ ಪ್ರಸಿದ್ಧಿಯಾದ ಅರ್ಜುನ ಪ್ರತಿಷ್ಠಾನದ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಎಲ್ಲ ಭಕ್ತರ ಉತ್ಸವಗಳ ಪೂಜಾ ಕಾರ್ಯಕ್ರಮದ ಸಹಕರಿಸಿದ ಈ ದಿನ ಬ್ರಹ್ಮರಥೋತ್ಸವ ಕಾರ್ಯಕ್ರಮಕ್ಕೆ ಸಾವಿರಾರು ಜನರು ಭಕ್ತರು ಬಂದು ಪಾಲ್ಗೊಂಡಿದ್ದು, ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಭಕ್ತರು ಭಾಗವಹಿಸಿ ದೇವರ ಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣೆ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ಸಮಯದಲ್ಲಿ ಭಕ್ತರು ಆನಂದಪ್ಪ ಮಾತನಾಡಿ ದೇವಸ್ಥಾನದ ಬಗ್ಗೆ ವಿವರಿಸಿದರು. ಈ ಸಮಯದಲ್ಲಿ ದೇವಸ್ಥಾನ ಸೇವಕರು ರಾಮಚಂದ್ರ ಅವರು ಮಾತನಾಡಿ, ಎಲ್ಲರ ಸಹಕಾರದಿಂದ ಬ್ರಹ್ಮರಥೋತ್ಸವ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ದೇವರ ಆಶೀರ್ವಾದ ಸಿಗಲಿ ಎಂದು ಬಯಸುತ್ತಾ, ಈ ಸಮಯದಲ್ಲಿ ದೇವಸ್ಥಾನದ ಅರ್ಚಕರು ವರ್ಧನ್ ರವರು ಮಾತನಾಡಿ ಬ್ರಹ್ಮರಥೋತ್ಸವ ಕಾರ್ಯಕ್ರಮದ ಬಗ್ಗೆ ವಿ- ಸವಿಸ್ತಾರವಾಗಿ ತಿಳಿಸಿದರು. ಈ ಬ್ರಹ್ಮರಥೋತ್ಸವ ಬಂದಿರುವ ಎಲ್ಲರಿಗೂ ಆಡಳಿತ ಮಂಡಳಿಯಿಂದ ಮತ್ತು ಊರಿನ ಗ್ರಾಮಸ್ಥರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ರೆಡ್ಡಿ, ರೋಣೂರು, ನಿವೃತ್ತ ಶಿಕ್ಷಕರು. ಪುರಾಣ ಪ್ರಸಿದ್ಧವಾದ ಅರ್ಜುನ ಪ್ರತಿಷ್ಠಿತವಾದ ಈ ಲಕ್ಷ್ಮೀ ವೆಂಕಟ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನವು ಸುಮಾರು ವರ್ಷಗಳಿಂದ ಪೂಜಾ ಕೈಂಕರ್ಯಗಳನ್ನು ಕೈಂಕರ್ಯಗಳನ್ನು ಆ, ಕೈಂಕರ್ಯಗಳಿಂದ ಆ, ನಡೆಸ್ಕೊಂಡು ಬಂದಿದೆ.
ಮುಂಜ ಹೊಸಗಂಟ ಸಿನಿಮಾ ರಾಪ.
ಈಗ ಸುಮಾರು ಮೂರ್ನ ಮೂರ್ನಾಲ್ಕು ದಿನಗಳಿಂದ ಇಲ್ಲಿ ಉತ್ಸವಗಳು ಬಹಳ ವಿಜೃಂಭಣೆಯಿಂದ ನಡೀತಾ ಇವೆ. ಈ ದಿನ ಬ್ರಹ್ಮರಥೋತ್ಸವವು ಬಹಳ ವಿಜೃಂಭಣೆಯಿಂದ ಸಕಲ ಭಕ್ತಾದಿಗಳು ಎಲ್ಲ ಸೇರಿ ಸಮಯಕ್ಕೆ ಸರಿಯಾಗಿ ಬಂದು ಇಲ್ಲಿ ಪೂಜಾ ಕೈಂಕರ್ಯಗಳನ್ನು ಕೈಗೊಂಡು ತುಂಬಾ ಚೆನ್ನಾಗಿ ಮಾಡಿರುತ್ತಾರೆ. ಆದ್ದರಿಂದ ಆ, ಎಲ್ರಿಗೂ ಭಕ್ತಗಳ ಭಕ್ತಾದಿಗಳಿಗೆಲ್ರಿಗೂ ಚೆನ್ನಾಗಾಗ್ಲಿ ಅಂತ ನಾವು ದೇವಸ್ಥಾನ ಪರವಾಗಿ ನಾವು ಕೋರ್ಕೊಳ್ತೀವಿ.
ಮಾಸ್ಟರ್, ತಮ್ಮ ಒಂದು ಮಾತು. ಈ ದಿನ ಈ ರೋಣೂರು ಗ್ರಾಮದಲ್ಲಿ ಈ ಒಂದು ರಥೋತ್ಸವಕ್ಕೆ ಸಹಸ್ರ ಸಂಖ್ಯೆ ಎಷ್ಟು ಭಕ್ತಾದಿಗಳು ಜನ ಸೇರಿರ್ತಾರೆ?
ಹಾ. ಈ ಒಂದು ದಿನ ಸುಮಾರು ಸಾವಿರಾರು ಜನ ಬಂದಿರ್ತಾರೆ. ಒಂದು ಒಂದು ಎರಡು ಎರಡು ಸಾವಿರ ಮೂರು ಸಾವಿರ ಜನ ಬಂದು ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಇಷ್ಟಾರ್ಥಗಳನ್ನ ದೇವರಲ್ಲಿ ಬೇಡ್ಕೊಂಡು ಹೋಗಿರ್ತಾರೆ. ಅವರಿಗೆ ದೇವರೆಲ್ಲ ದೇವರ ಒಂದು ಕೃಪೆ ಅವರ ಮೇಲೆ ಇರಲಿ ಅಂತ ನಾನು ಮತ್ತೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪಾದಗಳಲ್ಲಿ ಕೇಳಿಕೊಂಡು ಈ ಒಂದು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಕವಿತಾರ್ಕಿಕ ಸಿಂಹಾಯ ಕಲ್ಯಾಣ ಗುಣಶಾಲಿನೇ ಶ್ರೀಮತೆ ವೆಂಕಟೇಶಾಯ ವೇದಾಂತ ಗುರವೇ ನಮಃ. ಬೋಧಾಯ ನಮಃ, ದೇಶಿಕಾಯ ನಮಃ, ಅಸ್ಮದ್ಗುರುಭ್ಯೋ ನಮಃ. ಈ ದಿನ ರೋಣೂರು ಗ್ರಾಮದ ಶ್ರೀ ಭೂನೀಳಾ ಸಮೇತ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯವರ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಪಾಂಚರಾತ್ರಾಗಮೋಕ್ತ ರೀತಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನವದಿನ ಸಂಕಲ್ಪಿತ ದೈವಿಕ ಬ್ರಹ್ಮೋತ್ಸವ ಬ್ರಹ್ಮೋತ್ಸವವನ್ನು ಆಚರಣೆ ಮಾಡಿದ್ದೇವೆ. ಈ ದಿನ ಸಪ್ತಮಿ ಅಂದರೆ ಏಳನೇ ದಿನ ನಮ್ಮ ಊರಿನ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ತುಂಬಾ ವಿಜೃಂಭಣೆಯಿಂದ ಈಗಷ್ಟೇ ಬ- ಆ ಭಗವಂತ ತೇರಿಂದ ಇಳಿದು ದೇವಸ್ಥಾನದ ಮುಂದೆ ಬಂದಿದ್ದಾರೆ. ಆ ಭಗವಂತ ಎಲ್ಲರಿಗೂ ತಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ತಮ್ಮಲ್ಲಿ ಆ ಭಗವಂತನಲ್ಲಿ ಬೇಡಿಕೊಳ್ಳುತ್ತೇನೆ.
ಸರ್, ತಮ್ಮಲ್ಲಿ ಒಂದು ಮಾತು. ಈ ದಿನ ಒಂದು ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ, ಸಹಸ್ರ ಸಂಖ್ಯೆಯ ಒಂದು ಭಕ್ತಾದಿಗಳ ಈ ದಿನ ನಿಮ್ಮ ವೇದ ಪುರಾಣಗಳ ಲೋಕ ಕಲ್ಯಾಣಕ್ಕಾಗಿ ಭಕ್ತರಿಗೆ ಈ ಒಂದು ದೇವರ ಯಾವ ರೀತಿ ದೇವರ ಸಂಕಲ್ಪ ಸಿಗುತ್ತೆ?
ಖಂಡಿತ ಎಲ್ಲರಿಗೂ ದೇವಸ್ಥಾನ ಅಂದಮೇಲೆ ಒಂದ್ ಸಾವಿರಾರು ಜನ ಬರೋ ಕಡೆ ದೇವಸ್ಥಾನಕ್ಕೆ ಬರೋದೇನೆ ಒಂದು ನಮಗೆಲ್ಲ ಒಳ್ಳೇದಾಗ್ಬೇಕು.
ಎಲ್ರಿಗೂ ಅನುಕೂಲ.
ಎಲ್ಲಾರು ಒಂದಾಗಿ ನೋಡೋದು ದೇವಸ್ಥಾನದಲ್ಲಿ ಮಾತ್ರ. ಆದ್ದರಿಂದ ಎಲ್ಲರಿಗೂ ಸಮಸ್ತ ಸನ್ಮಂಗಳಾನಿ ಭವಂತು, ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದೆ.
ಸನ್ನಿಧಿಯಲ್ಲಿ ನಾನು ಸೇವಾಕರ್ತನಾಗಿದ್ದೀನಿ ಹೊರತು ಬೇರೆ ಇನ್ನೇನಿಲ್ಲ. ಆ ವೆಂಕಟರಮಣ ಸ್ವಾಮಿ ನಮಗೆ ಬಹಳ ವರ್ಷಗಳಿಂದ ಆಶೀರ್ವಾದ ಕೊಟ್ಟಿದ್ದಾರೆ, ಅವ್ರ ಸೇವೆ ಮಾಡಬೇಕು ಅಂತ. ಇಷ್ಟೇ ಅಲ್ಲ, ಅನೇಕ ಭಕ್ತಾದಿಗಳು ಬಂದು, ಅನೇಕ ಗಣ್ಯ ವ್ಯಕ್ತಿಗಳು ಬಂದು, ಅನೇಕ ಜನಗಳು ಬಂದು, ಅದು ಮುಖ್ಯವಾಗಿ ನಮ್ಮ ಗ್ರಾಮಸ್ಥರಲ್ಲಿ ಪ್ರತಿಯೊಬ್ಬ ಯುವಕರು ಎಲ್ಲರೂ ಸಹಕಾರ, ಮಹಿಳೆಯರು ಎಲ್ಲ ಸಹಕಾರ ಈ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅನೇಕ ರಾಜಕೀಯ ನಾಯಕರು ಬರ್ತಾರೆ, ಅವರು ಆಶೀರ್ವಾದ ಕೊಟ್ಟಿದ್ದಾರೆ, ಅವರು ನಮ್ಗೆ ಏನ್ ಬೇಕಾದ್ರೂ ಅದೆಲ್ಲ ಕೊಟ್ಟಿದ್ದಾರೆ. ಅವರ ಸನ್ನಿಧಿಯಲ್ಲಿ ನಮ್ಮ ವೆಂಕಟರಮಣ ಸ್ವಾಮಿ ಅವರಿಗೆ ಆಶೀರ್ವಾದ ಕೊಟ್ಟಿದ್ದಾರೇನೋ, ಎಷ್ಟೋ ಸುಮಾರು ಪುರಾತನ ಕೊಡ್ತಾ ಇದ್ದಾರೆ ನಮ್ಮ ವೆಂಕಟರಮಣ ಸ್ವಾಮಿ. ನಮ್ಗೆ ನಿಜವಾಗೂ ಅದೇ ನಮ್ಗೆ ಹೆಮ್ಮೆ ಆಗಿರುವುದು. ಅಷ್ಟೇ ಅಲ್ಲದೆ ನಮ್ಮ ಊರಿನಲ್ಲಿ ಪ್ರತಿಯೊಬ್ಬ ಯುವಕನು, ಪ್ರತಿಯೊಬ್ಬ ಮಹಿಳೆಯರು ಬಂದು ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ಇದಕ್ಕಿಂತ ನಮ್ಮ ವೆಂಕಟರಮಣ ಸ್ವಾಮಿಗೆ ಪುಣ್ಯ ಇನ್ನೇನ್ ಬೇಕು? ಈ ಪುಣ್ಯವೇ ನಮಗೆ ಆಶೀರ್ವಾದ ಮಾಡಿಕೊಡ್ತಾ ಇದ್ದಾರೆ. ಅದನ್ನು ನಾನು ಹೇಳಲು ಬಹಳ ಇಷ್ಟಪಡ್ತಾ ಇದ್ದೀನಿ.
ದಿವಸ ಬ್ರಹ್ಮರಥೋತ್ಸವ, ಶ್ರೀ ವೆಂಕಟರಮಣ ಸ್ವಾಮಿ ಬ್ರಹ್ಮರಥೋತ್ಸವ ಭಾರೀ ವಿಜೃಂಭಣೆಯಿಂದ ನಡೀತು. ಈ ವಿಜೃಂಭಣೆ ತಮಟೆಯವರು ಮಹಾ ಮ- ಮ- ಮತ್ತೆ ವಿದ್ವಾಂಸರೆಲ್ಲ ಬಂದು ತಮಟೆಯವರಿಂದ ಮಹಾ ನಮ್ಮಲ್ಲಿ ಮಹಾ ಮಕ್ಕಳು, ಹುಡುಗರು ಸಹ ದೊಡ್ಡವರು ಎಲ್ಲ ಸೇರಿ ಕು- ಕುಣಿದು ಕುಪ್ಪಳಿಸಿ ಬಾರಿಸಿದಂತ ಈ ಕಾರ್ಯ ನಡೆಸಿಕೊಟ್ಟಿದ್ದಾರೆ. ದೇವರು ಎಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ.
పురుషోత్తమా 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 పొడగంటి వయ్యా మిమ్ము పురుషోత్తమా, పొడగంటి మయ్యా మిమ్ము పురుషోత్తమా, మమ్ము ఎడయకవయ్యా కో నేటి రాయడా, పొడగంటి మయ్యా మిమ్ము పురుషోత్తమా, మమ్ము ఎడయకవయ్యా కోనేటి రాయడా, పొడగంటి మయ్యా మిమ్ము పురుషోత్తమా. కోరి మమ్ము నేలినట్టి కులదైవమా చాలా నేరిచి పెద్దలిచ్చిన నిధానమా, గారవించి దప్పిదీర్చు కాలమేఘమా, గారవించి దప్పిదీర్చు కాలమేఘమా, గారవించి దప్పిదీర్చు కాలమేఘమా, మాకు చేరువ చిత్తములోని శ్రీనివాసుడా, పొడగంటి మయ్యా మిమ్ము పురుషోత్తమా, మమ్ము ఎడయకవయ్యా కోనేటిరా.
రాయడా పొడగంటి మయ్యా మిమ్ము పురుషోత్తమా. చడనీక బ్రతికించే సిద్ధమంత్రమా. ఓం నమో వెంకటేశాయ. ఓం నమో వెంకటేశాయ. చడనీక బ్రతికించే సిద్ధమంత్రమా, రోగాలడచి రక్షించే దివ్యౌషధమా, బడిబాయక తిరిగే ప్రాణబంధుడా, బడిబాయక తిరిగే ప్రాణబంధుడా, బడిబాయక తిరిగే ప్రాణబంధుడా, మమ్ము గడిచినట్టి శ్రీ వెంకటనాథుడా. పొడగంటి మయ్యా మిమ్ము పురుషోత్తమా, మమ్ము ఎడయకవయ్యా కోనేటి రాయడా. పొడగంటి మయ్యా మిమ్ము
ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರವಂದರಿ ಹೇ ಗಣಪ. ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರವಂದರಿ ಹೇ ಗಣಪ. ಧಿಮಿ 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 ನಾಟ್ಯ ಸ್ವರೂಪ, ನಿಮಗಿದು ಅರ್ಪಣೆ.
పురుషోత్తమా పురుషోత్తమా పురుషోత్తమా.
పురుషోత్తమా. అదివో అదివో అల్లదివో శ్రీహరివాసము, అదివో అల్లదివో శ్రీహరివాసము, పదివేలు శేషుల పడగలమయము. అదివో అల్లదివో శ్రీహరివాసము, పదివేలు శేషుల పడగలమయము. అదివో అల్లదివో శ్రీహరివాసము. అది వెంకటాచలమఖిలోనతము, అదివో బ్రహ్మాదుల కపురూపము, అదివో నిత్య నివాసమఖిల మునులకు.
నారాయణ నారాయణ నారాయణ.
అదివో నిత్య నివాసమఖిల మునులకు. అదే చూడుడు అదే మృక్కుడు ఆనందమయము, అదే చూడుడదే మృక్కుడ ఆనందమయము. అదివో అల్లదివో శ్రీహరివాసము. కైవల్య పదము వెంకటనగమదివో శ్రీ వెంకటపతికి సిరులైనది, భావింప సకల సంపద రూపమదివో.
భావింప సకల సంపద రూపమదివో పావనములకెల్ల పావనమయము అదివో అల్లదివో శ్రీహరివాసము శ్రీహరివాసము శ్రీహరివాసము.
ದಯವಿಟ್ಟು ಮಕ್ಕಳು ಇಲ್ಲಿ ಕೆಳಗಡೆ ಬಂದು ಕೂತ್ಕೊಂಡು ದೊಡ್ಡವರಿಗೆ ಕುತ್ಕೊಳ್ಳೋದಕ್ಕೆ ಅಲ್ಲಿ ಚೇರ್ ಬಿಟ್ಕೊಡ್ಬೇಕು. ಇದು ನಿಮ್ಮ ಕಾರ್ಯಕ್ರಮ, ನಿಮ್ಮ ಊರಿನ ಕಾರ್ಯಕ್ರಮ. ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಮೊದಲಿಗೆ ದೇವಾದಿ ದೇವತೆಗಳ ಆದಿ ಪೂಜಿತನಾದಂತಹ ಗಜವದನ ವಿಘ್ನೇಶ್ವರನ ಒಂದು ಸುಮಧುರ ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಕೇಳಿ, ನೋಡಿ, ಆನಂದಿಸಿ. ವಿಘ್ನೇಶ್ವರನ ಒಂದು ಪ್ರಥಮ ಭಕ್ತಿಗೀತೆ.
ನಮ್ಮ ಊರ ಊರಮ್ಮ, ಹೇ ರುಕ್ಕಮ್ಮ, ನಮ್ಮ ಮಾತೆ ಮಾತಮ್ಮ. ನಾನು ಹುಟ್ಟಿದ ಈ ಊರು ಮಾತು ಕಲಿತ ತವರೂರು, ಜೀವ ನೀಡು ಅಂದರು ನೀಡುವೆನಾ. ಹೇ ರುಕ್ಕಮ್ಮ, ನಮ್ಮ ಊರ ಊರಮ್ಮ, ಹೇ ರುಕ್ಕಮ್ಮ, ನಮ್ಮ ಮಾತೆ ಮಾತಮ್ಮ.
ಸಾಕಾ? ಇನ್ನೂ చూడ. అంతేనా?